ಗಡಿನಾಡ ಕನ್ನಡತಿ ನಾನು, ನಡುನಾಡ ಕನ್ನಡಿಗರು ನೀವು, ಕನ್ನಡದ ಅಸ್ಮಿತೆಗಾಗಿ ಹೋರಾಡೋಣ ಬಾ ಎಂದು ಕರೆದರೆ ಒಳ್ಳೆ ಇಂಡಿಯಾ ಪಾಕಿಸ್ತಾನ ಒಂದಾದವರಂತೆ ಆಡ್ತಿರಲ್ಲ. ಇವತ್ತು ಗಡಿನಾಡಿಗೆ ಬಂದ ಸ್ಥಿತಿ ನಾಳೆ ನಡುನಾಡಿಗೂ ಬರಬಹುದು. ಇಂದು ಗಡಿನಾಡಿಗೆ ಬಂದ ಸ್ಥಿತಿ ನಾಳೆ ನಡುನಾಡಿಗೂ ಬರಬಹುದು. ಕನ್ನಡಕ್ಕಾಗಿ ಪ್ರಾಣ ಕೊಡಲು ನಾನು ಸಿದ್ಧಳಾಗಿದ್ದೇನೆ, ನನ್ನ ಜೊತೆ ಬರ್ತೀರೇನು ಅಂತ ಅವತ್ತಿನ ದಿನ ಪ್ರಶ್ನೆ ಮಾಡಿದ್ರು. ಆದ್ರೆ ನಾವೆಲ್ಲ ಸುಮ್ಮನೆ ತಲೆ ಆಡಿಸ್ಕೊಂಡು ಸುಮ್ಮನೆ ಕೂತ್ಬಿಟ್ವಿ. ಇವತ್ತು ಗಡಿನಾಡಿನ ಸಮಸ್ಯೆ ಗಡಿಯವ್ರ ಬಗೆಹರಿಸ್ಕೊಂತಾರೆ, ಮೈಸೂರು ಭಾಗದ ಸಮಸ್ಯೆ ಮೈಸೂರಿನವ್ರು ಬಗೆಹರಿಸ್ಕೊತಾರೆ, ಈ ಕಡೆ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಸಮಸ್ಯೆನ ಅವರು ಬಗೆಹರಿಸ್ಕೊತಾರೆ, ಮುಂಬೈ ಕರ್ನಾಟಕ, ಕಿತ್ತೂರು ಕರ್ನಾಟಕ ಅಂತ ಕರೆಸ್ಕೊಳ್ಳುವಂತ ನಾವು ನಮ್ ಅಷ್ಟೇ ನಾವು ನೋಡ್ಕೊಳ್ಳೋಣ ಅಂತ ಹೊರಟಿದ್ದಕ್ಕಾಗಿನೇ ಕರ್ನಾಟಕದ ಭಾಗಗಳನ್ನ ಕಿತ್ಕೊಳ್ಳಕಂತ ಹೇಳ್ಬಿಟ್ಟು ಮಹಾರಾಷ್ಟ್ರದವರು ಬೆಳಗಾವಿಯಾಗ ಬರ್ತಾರೆ. ಮಹಾರಾಷ್ಟ್ರದವರು ಬೆಳಗಾವಿಗೆ ಬರ್ತಾರೆ. ಯಾಕೆ ಮಹಾರಾಷ್ಟ್ರದವರು ಬೆಳಗಾವಿಗೆ ಬಂದು ಬೆಳಗಾವದಲ್ಲಿ ನಾವು ಕನ್ನಡದ ಬಾವುಟವನ್ನು ಹಾರಿಸಿದ್ರೆ ಅವ್ರು ಬಂದು ಏನ್ ಮಾಡ್ತಾರೆ ಅಂತಂದ್ರೆ ಅದನ್ನ ವಿರೋಧಿಸ್ತಾರೆ, ಕನ್ನಡದ ಚಾಲಕರ ಮುಖಕ್ಕೆ ಮಸಿ ಬಳಿತಾರೆ. ಯಾಕಿಷ್ಟೆಲ್ಲ ಆಗ್ತಿದೆ ಅಂತಂದ್ರೆ ನಾವು ಬರೀ ಆ ಒಂದು ಶಿಲಾಶಾಸನದಲ್ಲಿ ಹೇಳಿದ ಮಾತನ್ನ ಇಲ್ಲಿ ತನಕ ಹೇಳ್ಕೊಂಡು ಕೂತಿದ್ದೀವಿ. ಕನ್ನಡದ ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಒಂದ್ ಕಡೆ ಅವ್ರು ಉಲ್ಲೇಖ ಮಾಡ್ತಾರಲ್ಲ, ಸಾಧುಂಗೆ ಸಾಧುವಂ ಮಾಧುರಂಗೆ ಮಾಧುರ್ಯಂ ಬಾರಿಪ್ಪ ಕಲಿಗೆ ಕಲಿಯುಗದ ವಿಪರೀತ ಅಂತ ಹೇಳ್ಬಿಟ್ಟು ಬರೀ ಹೇಳೋದೇ ಆಯ್ತು. ಆದ್ರೆ ಬದಲಾಗೋದು ಯಾವಾಗ? ನಾವೇನು ಕನ್ನಡಕ್ಕಾಗಿ ಹೋರಾಟ ಮಾಡುವಂತ ಅವಶ್ಯಕತೆ ಏನಿಲ್ಲ. ಮಾಡಬೇಕಾಗಿರೋದಿಷ್ಟೇ, ಮಮ್ಮಿ ಡ್ಯಾಡಿ ಅನ್ನುವಂಥದ್ದನ್ನ ತೆಗೆದು ಅವ್ವ ಅಪ್ಪ ಅನ್ನೋದನ್ನ ಕಲಿಸೋದಕ್ಕೆ ಪ್ರಾರಂಭ ಮಾಡೋಣ. ಯಾವುದೋ ಈಜಿಪ್ಟ್ ದೇಶದೊಳಗೆ ಹೆಣಕ್ಕ ಮಮ್ಮಿ ಅಂತ ಕರೀತಾರೆ, ನಮ್ಮ ದೇಶದೊಳಗೆ ಜೀವ ಕೊಟ್ಟರು ಅವ್ವಗ ಹೆಣ ಅಂತ ಕರೆಯುವಂತದ್ದನ್ನ ತೆಗೆದು ಹಾಕಿದ್ವಿ ಅಂತಂದ್ರೆ ಸಾಕು, ಕನ್ನಡ ಭಾಷೆ ತಾನೇ ಪ್ರಾರಂಭಗೊಳ್ಳುತ್ತದೆ. ಇಂಗ್ಲಿಷನ್ನ ವಿರೋಧಿಸೋ ಅವಶ್ಯಕತೆ ಇಲ್ಲ. ಇಂಗ್ಲಿಷ್ ಭಾಷೆ ವ್ಯವಹಾರಕ್ಕಾಗಿರಲಿ, ಕನ್ನಡ ಭಾಷೆ ಉಸಿರಿಗಾಗಿರಲಿ. ಯಾಕಂದ್ರೆ ನಿಮಗೆಲ್ಲರಿಗೂ ಕನಸು ಕನ್ನಡದಾಗೆ ಬೀಳ್ತೈತಿ. ಯಾವತ್ತು ಏನಪ್ಪಾ ಅಂದ್ರೆ ಇಂಗ್ಲಿಷ್ನ ಕನಸು ಬೀಳಕ್ ಸಾಧ್ಯನೇ ಇಲ್ಲ. ಮೊದಲು ಅದನ್ನ ಅರ್ಥ ಮಾಡ್ಕೊಳ್ಳಿ, ಕನ್ನಡ ಭಾಷೆಯನ್ನ ಉಸಿರಾಡ್ರಿ, ಕನ್ನಡ ಭಾಷೆಯನ್ನ ಪ್ರೀತಿಸ್ರಿ ಅಂತ ಹೇಳ್ತಾ ಕನ್ನಡ ಮನ ಸೇವೆ ಮಾಡಿರುವಂತಹ ಅಶೋಕ್ ಹಂಸಲಿ ಸರ್ ಅವರ ಮಾತುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಗೌರವವನ್ನು ಸಲ್ಲಿಸೋಣ.